ನಿನಗೆಲ್ಲೋ ಭ್ರಾಂತಿ, ಬಾ ಸುಮ್ಮನೆ ಎಂದ ಸರೋಜಮ್ಮನು ರೂಮಿನ ಬಾಗಿಲು ಮುಚ್ಚಿ ಅಡುಗೆ ಮನೆಗೆ ಬಂದಳು. ಉಮಾದೇವಿಯ ಮನದಲ್ಲಿದ್ದ ಭೀತಿ ನಿವಾರಣೆಯಾಗಲಿಲ್ಲ. ತನ್ನ ಕಣ್ಣುಗಳಿಂದ ಸ್ವಯಂ ನೋಡಿದ್ದಾಳೆ. ಹಾಗಿರುವಾಗ ಭ್ರಾಂತಿ ಎಂದರೆ ನಂಬುವುದಕ್ಕಾಗುವುದೇ? ಮುದುಕನ ಮುಖವನ್ನು ನೋಡಿದರೂ ಮುದುಕಿಯ ಮುಖ ನೋಡಲಿಲ್ಲ. ಆಕೆಯ ಮುಖ ನೋಡಿದ್ದರೆ ಅವಳಿಗೆ ಅವರ್ಯಾರೆಂದು ಅರ್ಥವಾಗುತ್ತಿತ್ತು. ಈ ನೋಟವು ಉಮಾದೇವಿಯ ಮನದಲ್ಲಿ ಬೇರೂರಿಕೊಂಡಿತು. ಅವರ್ಯಾರು? ಒಳಗೆ ಯಾವ ರೀತಿ ಬಂದರು? ಹೇಗೆ ಪರಾರಿಯಾಗಿ ಹೋದರು? ಯೋಚನೆಗೊಳಗಾದರೂ ಬಗೆಹರಿಯಲಿಲ್ಲ. ಆಕೆಯು ಆ ಚಿಂತೆಯಲ್ಲಿ ಮುಳುಗಿರಲು ರಂಗನಾಥನು ತಮ್ಮನನ್ನು ಹುಡುಕಿಕೊಂಡು ಅಲೆಯುತ್ತಿದ್ದಾನೆ. ಯಾರು ಯಾರನ್ನೋ ಕೇಳಿದ. ಯಾರೊಬ್ಬರೋ ತಾವು ಈ ದಿನ ಆತನನ್ನು ನೋಡಲಿಲ್ಲವೆಂದೂ ಹೇಳಿದರು. ನನ್ನವಳು ಯಾರಲ್ಲಿಯೋ ತಮ್ಮನನ್ನು ಜರೆದು ಹೀಯಾಳಿಸಿರಬಹುದು. ಅವರು ತಮ್ಮನಲ್ಲಿ ಆ ಸಂಗತಿ ಹೇಳಿರಬಹುದು. ತಮ್ಮನು ಆ ವಿಷಯ ಕೇಳಿ ಮನನೊಂದು ಹೊರಟು ಹೋಗಿರಬಹುದೆಂದು ಭಾವಿಸಿ ರಂಗನಾಥನು ಹೆಂಡತಿಯ ಮೇಲೆ ಕ್ರೋಧ ತಾಳಿದ. ಸೋಮನಾಥನು ಸಿಕ್ಕರೆ ಸರಿ, ಇಲ್ಲದೆ ಹೋದರೆ ಆಕೆಗೆ ತಕ್ಕ ಶಾಸ್ತಿ ಮಾಡದೆ ಬಿಡಲಾರೆನೆಂದುಕೊಂಡ. ಮಧ್ಯಾಹ್ನದವರೆಗೆ ಅಲೆದಲೆದು ಬೇಸತ್ತು ಮನೆಗೆ ಬಂದ. ನಿಮ್ಮ ತಮ್ಮ ಸಿಕ್ಕನೇ? ಗಂಡನು ಮನೆಯೊಳಗೆ ಕಾಲಿಡುತ್ತಲೇ ಉಮಾದೇವಿಯು ಕೇಳಿದಳು. ಹೆಂಡತಿಯ ಮುಖವನ್ನು ಕ್ರೂರದೃಷ್ಟಿಯಿಂದ ನೋಡಿದ ರಂಗನಾಥನು ಇಲ್ಲ ಎಂದು ಸಿಟ್ಟಿನ ಆವೇಶದಲ್ಲಿ ಹೇಳಿದ. ಎಲ್ಲಿಗೋದರೂ ಬರ್ತಾನೆ ಬನ್ನಿ, ನೀವೇಕೆ ಸುಮ್ಮನೆ ಹುಡುಕಿಕೊಂಡು ಅಲೀತೀರಾ? ಗಂಡನಿಗೆ ಸಮಾಧಾನ ಹೇಳಿದಳು ಉಮಾದೇವಿ. ಉಮಾ, ನನ್ನ ಸ್ಥಿತಿಯಲ್ಲಿ ನೀನಿದ್ದರೆ ನಿನಗಾದ ತಿಳಿಯುತ್ತಿತ್ತು. ಈಗ ನಾನೇನು ಮಾಡಿದೆ ಹೇಳಿ? ನಿನ್ನಿಂದಲೇ ನನ್ನ ತಮ್ಮ ಮನೆಬಿಟ್ಟು ಹೋಗಿದ್ದಾನೆ ಗೊತ್ತೇ? ನನ್ನ ಬಳಿ ಹೇಳಿದಂತೆ ಬೇರೆ ಯಾರ್ಯಾರ ಹತ್ತಿರ ಹೇಳಿದೆಯೋ ಏನೋ? ಅವರು ಸೋಮನಾಥನ ಬಳಿ ಹೇಳಿದ್ದಾರೆ. ಅವನು ಬೇಸರಪಟ್ಟುಕೊಂಡು ಹಾಗೇ ಹೋಗಿದ್ದಾನೆ. ಅಲ್ಲಸಲ್ಲದ ಅಪವಾದವನ್ನು ನನ್ನ ಮೇಲೇಕೆ ಹಾಕ್ತೀರಾ? ಉಮಾ, ಹೆಚ್ಚು ಮಾತಾಡಬೇಡ. ನಿನ್ನ ಯೋಗ್ಯತೆ ನನಗೆ ತಿಳಿದಿದೆ. ಸೋಮನಾಥನು ಸಿಗದೆ ಹೋದರೆ ನಿನ್ನ ಗತಿಯೇನಾಗುವುದು ಗೊತ್ತೇ? ಉಮಾದೇವಿಯ ಮುಖ ಬಿಳಿಚಿಕೊಂಡಿತು. ಈಗ ನಾನು ಮಾತನಾಡಿದರೆ ಪರಿಸ್ಥಿತಿಯು ಬದಲಾವಣೆಯಾಗುವುದೆಂದುಕೊಂಡು ಮಾತನಾಡದೆ ಅಲ್ಲಿಗೇ ತಟಸ್ಥಳಾದಳು. ರೂಮಿನಲ್ಲಿ ಕಂಡ ಕಳ್ಳರ ವಿಷಯ ಹೇಳಲು ಬಾಯಿ ಬರದಾಯಿತು. ರಂಗನಾಥನಿಗೆ ಊಟವೇ ಬೇಡವಾಯಿತು. ಸೋಮನಾಥನು ತನ್ನ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಂಡಿರಬಹುದೇ ಎಂಬ ಯೋಚನೆ ಹೊಳೆಯಲು ಮನಸ್ಸು ಪಲ್ಲಟವಾಯಿತು. ಯಾವುದಾದರೂ ಬಾವಿಗೆ ಬಿದ್ದಿರಬಹುದೇ ಎಂದುಕೊಂಡ. ನಗರದಲ್ಲಿ ಸಾವಿರಾರು ಬಾವಿಗಳಿವೆ. ಅವುಗಳಲ್ಲಿ ಸೋಮನಾಥನು ಯಾವ ಬಾವಿಯಲ್ಲಿ ಬಿದ್ದನೆಂದು ಹುಡುಕುವನು. ಆ ಯೋಚನೆಯಲ್ಲಿ ಮುಳುಗಿರಲು ಶಿವಯ್ಯನ ತೋಟದ ನೆನಪು ಬಂತು. ಶಿವಯ್ಯನು ಸೋಮನಾಥನ ಆತ್ಮೀಯ ಗೆಳೆಯ. ಆತನ ತೋಟವು ನಗರದಿಂದ ಐದು ಮೈಲಿಗಳ ದೂರದಲ್ಲಿದೆ. ಸೋಮನಾಥನು ಆಗಾಗ್ಗೆ ತೋಟಕ್ಕೆ ಹೋಗಿ ಬರುತ್ತಿದ್ದ. ಬೆಳಿಗ್ಗೆ ಹೋದರೆ ಹಿಂದಿರುಗುವುದು ಸಾಯಂಕಾಲವೇ. ಸೋಮನಾಥನು ತೋಟದ ಬಳಿಗೆ ಹೋಗಿ ಅಲ್ಲಿಯೇ ಇರಬಹುದೇ? ಇದ್ದರೂ ಇರಬಹುದು ಎಂದುಕೊಂಡು ಹಸಿವಿಗೆ ಪೂರ್ತಿ ಊಟ ಮಾಡಿ ಶಿವಯ್ಯನ ತೋಟದ ಬಳಿಗೆ ಆಟೋರಿಕ್ಷಾದಲ್ಲಿ ಹೊರಟ. ರಿಕ್ಷಾದಲ್ಲಿ ಹೋಗುತ್ತಿರುವಾಗ ಎಡಬಲಗಳಲ್ಲಿ ನೋಡುತ್ತಲೇ ಇರುವನು. ರಿಕ್ಷಾವನ್ನು ರಸ್ತೆಯ ಮಗ್ಗುಲಿಗೆ ನಿಲ್ಲಿಸಿ ತೋಟದೊಳಗೆ ಹೋಗಿ ಕಾವಲುಗಾರನನ್ನು ವಿಚಾರಿಸಲು ಆತನು ಅಲ್ಲಿಗೆ ಇಲ್ಲಿಗೆ ನಿಮ್ಮ ತಮ್ಮನು ಬಂದಿಲ್ಲವೆಂದು ಹೇಳಿದ. ರಂಗನಾಥನು ನಿರಾಶನಾದ. ಆತನಿಗೆ ತಿಳಿಯದಂತೆ ಇಲ್ಲೆಲ್ಲಿಯಾದರೂ ಇರಬಹುದೆಂದುಕೊಂಡು ಹಾಗೆಯೇ ಹುಡುಕುತ್ತಾ ಹೊರಟ. ಸೋಮನಾಥನು ಈ ಪ್ರದೇಶಗಳೆಲ್ಲಿಯೂ ಸಿಗಲಾ ಸಿಗಲಾರನೆಂಬ ನಂಬಿಕೆಯಿದ್ದರೂ ಹಿಂದಿರುಗಲಿಷ್ಟಪಡದೆ ಅಲ್ಲಿಯೇ ನೋಡುತ್ತಾ ದೂರದಲ್ಲಿ ಸಣ್ಣದಾಗಿ ಹರಿಯುತ್ತಿರುವ ಹೊಳೆಯ ದಡದ ಮೇಲೆ ಯುವಕನೋರ್ವನು ಕಲ್ಲಿನ ಮೇಲೆ ತಲೆಯಿಟ್ಟು ಮಲಗಿರುವುದನ್ನು ನೋಡಿ ಆ ಯುವಕನ ತಲೆ ಹತ್ತಿರ ತಂದೆಯೂ ಕಾಲು ದೆಸೆಯಲ್ಲಿ ತಾಯಿಯೂ ಕುಳಿತ ಹಾಗೆ ಕಾಣಿಸಿತು. ಅವರಿಬ್ಬರನ್ನೂ ನೋಡಿ ರಂಗನಾಥನು ಸ್ತಂಭೀಭೂತನಾದ. ತನ್ನ ತಂದೆ ತಾಯಿಯರೇ ಕುಳಿತ ಹಾಗಿದೆಯಲ್ಲ, ಸತ್ತು ಹೋಗಿರುವ ಅವರು ಇಲ್ಲಿಗೆ ಹೇಗೆ ಬಂದರು, ಮಲಗಿರುವವನು ಯಾರಿರಬಹುದು, ಇವರ್ಯಾರಿರಬಹುದೆಂದು ನೋಡಿಯೇ ತೀರುತ್ತೇನೆ ಎಂದುಕೊಂಡು ಒಂದೇ ಸಮನೆ ಓಡುತ್ತಾ ಬಂದ. ಸಮೀಪಕ್ಕೆ ಬರುತ್ತಿದ್ದ ಹಾಗೆ ಮೂವರೂ ಅದೃಶ್ಯರಾದರು. ಹತ್ತಿರ ಬಂದು ನೋಡಲು ಒಬ್ಬರೂ ಕಾಣಲಿಲ್ಲ. ರಂಗನಾಥನಿಗೆ ಮಹದಾಶ್ಚರ್ಯವಾಯಿತು. ಯಾರು ಇಲ್ಲಿ ಕುಳಿತಿಲ್ಲ ಕುಳಿತವರು? ನಾನು ನೋಡಿದ್ದಾದರೂ ಏನನ್ನು? ಇದ್ದಕ್ಕಿದ್ದ ಹಾಗೆ ಮಾಯವಾದರೇಕೆ? ಗಾಳಿ ಇರಬಹುದೇ ಎಂದುಕೊಂಡು ಸುತ್ತಮುತ್ತಲೂ ನೋಡಿದ.